ಕಾರವಾರದ ಬಾಡಾ ಕಳಸ್ವಾಡದಲ್ಲಿ ಚಿರತೆಯ ಓಡಾಟ, ಕಾಡಿನಿಂದ ನಾಡಿಗೆ ಬಂದ ಚಿರತೆ. ಕಾರವಾರ ನಗರದ ಬಾಡಾ ಕಳಸ್ವಾಡದಲ್ಲಿ ಸೋಮವಾರ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಚಿರತೆಯೊಂದು ಕಾಂಪೌಂಡ್ ಹಾರಿ ಹೋಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಳಸ್ವಾಡ ಬಾಂಡಿಶಿಟ್ಟ ಟೋಲ್ನಾಕಾ ರಸ್ತೆಯ ಮಧ್ಯದಿಂದ ಸೂರಜ್ ವಕೀಲರ ಮನೆಯ ಕಾಂಪೌಂಡ್ ಹಾರಿ ಹೋಗಿದೆ. ಅದೇ ಸಮಯದಲ್ಲಿ ಬೈಕ್ ಸವಾರನೊಬ್ಬ ರಸ್ತೆಯಿಂದ ಹೊರಟಿದ್ದಾನೆ. ಚಿರತೆ ಕಾಂಪೌಂಡ್ ಹಾರಿ ಹೋಗುವಾಗ ಸೂರಜ್ ರವರ ಮನೆಯ ಪಕ್ಕದಲ್ಲಿ ಶಬ್ದ ಉಂಟಾಗಿದ್ದು, ಸೂರಜ್ ಅವರು ಸಿಸಿ ಕ್ಯಾಮೆರಾ ವೀಕ್ಷಿಸಿದ್ದಾಗ ಚಿರತೆ ಕಾಂಪೌಂಡ್ ಹಾರಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಕಂಡುಬಂದಿದೆ. ಈಗ ಕಳಸ್ವಾಡದ ಜನರಲ್ಲಿ ಭಯದ ಆತಂಕ ಮೂಡಿದೆ. ವಿಷಯ ಅರಣ್ಯ ಇಲಾಖೆಯವರ ಗಮನಕ್ಕೆ ತರಲಾಗಿದೆ.